ಎಲ್ಲರಿಗೂ ನಮಸ್ಕಾರ. ಇವತ್ತು S S L C ಪರೀಕ್ಷೆಯ ರಿಸಲ್ಟನ್ನು ಘೋಷಣೆ ಮಾಡಿದ್ದಾರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಇದರಲ್ಲಿ ನಮ್ಮ ಜಿಲ್ಲೆ ಎಪ್ಪತ್ತೊಂಬತ್ತು ಪಾಯಿಂಟ್ ಎಂಟು ಎರಡು ಶೇಕಡ ಅಷ್ಟು ಆ, ಫಲಿತಾಂಶ ಪಡೆದು ರಾಜ್ಯಕ್ಕೆ ಹನ್ನೊಂದನೇ ಸ್ಥಾನದಲ್ಲಿ ಇದೆ. ಆದರೆ ಒಟ್ಟು ನಮ್ಮ ಜಿಲ್ಲೆಯಲ್ಲಿ ಆ, ಪರೀಕ್ಷೆ ಬರೆದಿರುವ ಮಕ್ಕಳ ಸಂಖ್ಯೆ ನಲವತ್ತು ಸಾವಿರ ಐನೂರ ಇಪ್ಪತ್ತು ಎಂಟು. ಅದರಲ್ಲಿ ಮೂವತ್ತೆರಡು ಸಾವಿರ ಮುನ್ನೂರ ಐವತ್ತೊಂದು ಮಕ್ಕಳು ಪಾಸಾಗಿದ್ದಾರೆ. ಅದರಿಂದ ಎಪ್ಪತ್ತೊಂಬತ್ತು ಪಾಯಿಂಟ್ ಎಂಟು ಎರಡು ಪರ್ಸೆಂಟೇಜ್ ಫಲಿತಾಂಶ ನಮ್ಮ ಜಿಲ್ಲೆಗೆ ಸಿಕ್ಕಿದೆ. ಈ ಎಲ್ಲ ಆ, ಮಕ್ಕಳಿಗೆ ನಾನು ಆ, ಜಿಲ್ಲಾಧಿಕಾರಿಯಾಗಿ ಎಲ್ಲ ಆ, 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 ಶಿಕ್ಷಣ ಇಲಾಖೆಯ ಅಧಿಕಾರಿಗಳ ಪರವಾಗಿ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈಗ ಯಾರ್ಯಾರೆಲ್ಲ ಫೇಲ್ ಆಗಿದ್ದಾರೋ ಅವರಿಗೆ ನೆಕ್ಸ್ಟ್ ಬರುವ ಅಟೆಂಪ್ಟಲ್ಲಿ ಅವರಿಗೆ ಒಳ್ಳೆಯ ರೀತಿಯಲ್ಲಿ ಆ, ಒಂದು ಸ್ಪೆಷಲ್ ಕ್ಲಾಸಸ್ ಮಾಡಿ ಅವ್ರಿಗೂ ಕೂಡ ಒಂದು ರಿಸಲ್ಟ್ ಪಾಸ್ ಆಗುವ ರೀತಿ ಮಾಡೋಕ್ಕೆ ನಾನು ಎಜುಕೇಷನ್ ಡಿಪಾರ್ಟ್ಮೆಂಟ್ ಅವರಿಗೆ ಆ, ಹೇಳಿದ್ದೀನಿ. ಇದರಲ್ಲಿ ನಮ್ಮ ಜಿಲ್ಲಾ ಪಂಚಾಯತಿನ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿಗಳು ಕೂಡ ಸ್ಪೆಷಲ್ ಇಂಟ್ರೆಸ್ಟ್ ತಗೊಂಡು ಎಕ್ಸ್ಟ್ರಾ ಕ್ಲಾಸಸ್ ಮಾಡೋಕ್ಕೆ ಪ್ಲ್ಯಾನ್ಸ್ ಇಟ್ಕೊಂಡಿದ್ದಾರೆ. ಅದೇ ರೀತಿ ಆ, ನಮ್ಮ ಜಿಲ್ಲೆ ಕಳೆದ ವರ್ಷದಲ್ಲಿ ಆ, ಕೂಡ ಹನ್ನೊಂದನೇ ಸ್ಥಾನದಲ್ಲಿ ಇತ್ತು. ಈ ವರ್ಷ ಆ ಸ್ಥಾನವನ್ನು ಕಂಟಿನ್ಯೂ ಮಾಡಿಕೊಂಡಿರುವುದು ಆ, ನಮ್ಮ ಎಲ್ಲರಿಗೂ ಸಂತೋಷ. ಯಾಕಂದರೆ ಈ ವರ್ಷ ತುಂಬ ಸ್ಟ್ರಿಕ್ಟಾಗಿ ವೆಬ್ಕಾಸ್ಟಿಂಗ್ ಎಲ್ಲ ಮಾಡಿ ನಾವು ಆ, ಈ ಒಂದು ಎಕ್ಸಾಮನ್ನು ಕಂಡಕ್ಟ್ ಮಾಡಿದ್ದೀವಿ. ಇನ್ಫ್ಯಾಕ್ಟ್ ಬೆಂಗಳೂರಿಂದ ಏಳೆಂಟು ಅಬ್ಸರ್ವರ್ ಇಲ್ಲಿ ಬಂದು ಆ, ಎಲ್ಲ ವೀಕ್ಷಣೆ ಮಾಡಿದರು. ಧಾರವಾಡಿನ ಅಪರ ಆಯುಕ್ತರು ಅವರೇ ಬಂದು ಇಲ್ಲಿ ಎರಡು ದಿನ ಕೂತ್ಕೊಂಡು ಬಿಟ್ಟರು, ಹೇಗೆ ಮಕ್ಕಳೆಲ್ಲ ಬರೀತಾರೆ ಎಕ್ಸಾಮನ್ನು ನೋಡೋಕ್ಕೆ. ಸೊ ಇಷ್ಟೆಲ್ಲ ಕಣ್ಕಾವಲು ಇದ್ರೂ ಕೂಡ ತುಂಬ ಒಂದು ಪ್ರಾಮಾಣಿಕವಾಗಿ ಆ, ನಮ್ಮ ಜಿಲ್ಲೆಯ ವಿಜಯಪುರ ಜಿಲ್ಲೆಯ ಮಕ್ಕಳು ಆ, ಓದಿ ಎಕ್ಸಾಮ್ ಕೊಟ್ಟು ಈ ಥರ ನಮ್ಮ ಜಿಲ್ಲೆಗೆ ಹನ್ನೊಂದನೇ ಸ್ಥಾನವನ್ನು ಕೊಟ್ಟಿರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ಸಂಗತಿ. ಸೊ ಈವನ್ ಉತ್ತರ ಕರ್ನಾಟಕ ಭಾಗದಲ್ಲಿ ನಮ್ಮ ಜಿಲ್ಲೆ ಮೂರನೇ ಸ್ಥಾನದಲ್ಲಿ ಇದೆ. ಯಾಕಂದರೆ ಮೊದಲೆರಡನೇ ಸ್ಥಾನದಲ್ಲಿ ಇರುವುದು ಕರಾವಳಿ ಜಿಲ್ಲೆಯಾಗಿರುವ ಉತ್ತರ ಕನ್ನಡ ಜಿಲ್ಲೆಯ ಉತ್ತರ ಕನ್ನಡ ಮತ್ತು ಸಿರ್ಸಿ ಆ, ವಿಭಾಗಗಳು. ತದನಂತರ ನಮ್ಮದೇ ಜಿಲ್ಲೆ ಬರುತ್ತದೆ. ಸೊ ನಮ್ಮ ಜಿಲ್ಲೆಗೆ ಒಂದು ಹೆಮ್ಮೆ ಆ, ನೀಡಿರುವ ಎಲ್ಲ ಮಕ್ಕಳಿಗೆ, ಆ, ಅದೇ ರೀತಿ ಅವರಿಗೆ ಒಳ್ಳೆಯ ರೀತಿಯಲ್ಲಿ ಶಿಕ್ಷಣ ನೀಡಿದ ಆ, ಶಿಕ್ಷಣ ಇಲಾಖೆ ಎಲ್ಲ ಅಧಿಕಾರಿಗಳಿಗೆ, ಶಿಕ್ಷಕರಿಗೆ, ಶಿಕ್ಷಕಿಯರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿ.